ಕೂಡ ಿದೆ ಹಾಯ್ ಎಲ್ರಿಗೂ ನಮಸ್ಕಾರ ನಾನು ಪ್ರಿಯಾಂಕಾ ರಮೇಶ್ ನನ್ನದು ಕುಟೀರ ಸಿನಿಮಾ ಶೂಟಿಂಗ್ ನಡೀತಾ ಇದೆ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಮುದ್ರಿದೆ ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಅಂದರೆ ಸಾಂಗ್ಸು ಮತ್ತು ಕ್ಲೈಮ್ಯಾಕ್ಸ್ ಬ್ಯಾಲೆನ್ಸ್ ಇದೆ ಸೊ ಕೋಮೆಲ್ ಸರ್ ಜೊತೆ ಇದು ನನ್ನ ಮೊದಲೇ ಸಿನಿಮಾ ತುಂಬ ಚೆನ್ನಾಗಿ ಬರ್ತಿದೆ ಆ್ಯಂಡ್ ನಿಮ್ಮೆಲ್ರಿಗೂ ಗೊತ್ತಿರೋಂಗೆ ಹಾರರ್ ಬೇಸ್ ರೊಮ್ಯಾಂಟಿಕ್ ಚೆನ್ನಾಗಿದೆ ತುಂಬ ಗ್ಯಾಪ್ ಆಗಿದೆ ಅದು ಆ್ಯಕ್ಚುಲಿ ಗ್ಯಾಪ್ ಅಂತ ಅಲ್ಲ ನಾನು ನನಗೆ ಯಾವುದು ಬ್ಯಾಕ್ ಟು ಬ್ಯಾಕ್ ಅನ್ನೋದರಿಂದ ನನಗೆ ಯಾವ ಸಿನಿಮಾ ಬರುತ್ತೆ ಅಂತ ಚೂಸ್ ಮಾಡಿ ನಾನು ಮಾಡೋದ್ರಿಂದ ಸ್ವಲ್ಪ ಟೈಮ್ ತಗೊಳ್ಳುತ್ತೆ ಬಿಟ್ಟರೆ ನಾನು ಅಲ್ಲೂ ಗ್ಯಾಪ್ ಸಿನ್ಮಾಗೆ ಅಂತ ಗೊತ್ತಿಲ್ಲ ನಾನು ಸತತವಾಗಿ ಅಂದರೆ ಟೇಬಲ್ ಗಣಪ ಟೈಮಿಂದನೂ ಅದೇ ಸಿನಿಮಾ ಪ್ರಯತ್ನ ಮಾಡಲ್ಲ ಇದ್ದೀನಿ ನಾನು ಸೊ ಗ್ಯಾಪ್ ಅಂತ ಮಾತ್ರ ಹೇಳ್ಬೇಡಿ ಅಮ್ಮ

ಸಿ ಆ್ಯಕ್ಚುಲಿ ಬಿಗ್ ಬಾಸ್ ನಾನು ಫ್ರಮ್ ದ ಡೇ ಡೇವನ್ನಿಂದ ನೋಡ್ತಾ ಇದ್ದೀನಿ ಆಲ್ರೆಡಿ ಒಂದು ವಾರ ಆಗಕ್ಕೆ ಬಂತು ಇನ್ನೇನು ವೀಕೆಂಡ್ ಪಿಚರ್ಸಲ್ಲಿ ಬರೋ ಟೈಮು ಬಟ್ ಒನ್ ವೀಕಿಗೆ ನನಗೆ ಫಿಫ್ಟಿ ಡೇಸ್ ನೋಡೋ ಅಷ್ಟು ಥರ ಕಾಣಿಸ್ತಾ ಇದೆ ಹೌದು ಬಿಗ್ ಬಾಸ್ ನಾನು ಹೋಗಿ ಬಂದಿದ್ದೀನಿ ಆ್ಯಸ್ ಅ ವೈಟ್ ಕಾರ್ಡ್ ಆಗಿ ನನಗೆ ಬಿಗ್ ಬಾಸ್ ಬಗ್ಗೆ ಇನ್ನಷ್ಟು ಇದಿಲ್ಲ ಅನ್ನೋ ಥರ ಅಲ್ಲ ಐ ಹ್ಯಾವ್ ದ ನಾಲೆಡ್ಜ್ ಬಾಸ್ ಬಗ್ಗೆ ಸೊ ನಾನು ಫಸ್ಟ್ ಸಪೋರ್ಟ್ ಮಾಡೋದು ಸಪೋಸ್ ನಮ್ಮ ಅನುಷಾ ರೈ ಅವ್ರಿಗೆ ಅನುಷಾ ರೈ ನನ್ನ ಬೆಸ್ಟ್ ಬಡಿ ಅವಳು ಅವಳು ಹೋಗ್ಬೇಕಾದ್ರೆ ಸ್ವಲ್ಪ ಗೊಂದಲ ಆಗಿದ್ಲು ಹೇಗಿರುತ್ತೆ ಏನು ಅಂತ ತುಂಬ ಕ್ವೆಶನ್ಸ್ ಮಾಡ್ತಿದ್ದು ನನಗೆ ಗೊತ್ತಿರೋಷ್ಟು ನಾನೊಂದು ನಾಲ್ಕು ಹೇಳಿದ್ದೆ ಬಟ್ ಅವಳಿಗೆ ಒಂದೇ ಹೇಳಿದ್ದು ನೀನು ನೀನಾಗಿರು ಚೆನ್ನಾಗಿ ಆಡು ಪ್ರೇಮ್ ಗರ್ಲಾಗಿರು ಧೈರ್ಯವಾಗಿರು ಅಂತಲೇ ಹೇಳಿದ್ದೆ ಬಟ್ ಸ್ವಲ್ಪ ಪಾಪ ನಮ್ಮ ಹುಡುಗಿ ಒಂಚೂರು ಕಮ್ಮಿ ಆಗಿದೆ ಬಟ್ ನನ್ನ ನನಗೆ ಅನು ಬಗ್ಗೆ ನಾನು ಆಸ್ ಅ ಪರ್ಸ್ನಲ್ ಆಗಿ ಏನು ಅಂತ ಅಂದರೆ ಹೇಳೋದು ಅಂದ್ರೆ ಅವ್ರಿಗೆ ಯಾರಾದರೂ ಒಂದು ಇದು ಮಾಡಬೇಕು ಅವಾಗ ಅವಳು ಫುಲ್ ಹೇಳಿ ಬರ್ತಾಳೆ ಸೊ ನಮ್ಮ ಹುಡ್ಗಿ ಹಂಗೆ ಬಟ್ ಒನ್ ವೀಕಲ್ಲಿ ಯಾರ ಬಗ್ಗೆನೂ ಹೇಳೋಕ್ಕಾಗಲ್ಲ ಯಾಕೆಂದರೆ ಮಾತಾಡೋರು ತುಂಬಾ ಮಾತಾಡ್ತಿರ್ತಾರೆ ಸೈಲೆಂಟ್ ಆಗಿರೋದು ನಾಳೆ ಮತ್ತೆ ಮಾತಾಡ್ಬೋದು ಕೆಲವ್ರು ಮಾತ್ರ ಸಿಚುವೇಶನ್ ಸಿಚುವೇಷನ್ ತಕ್ಕನಾಗಿಯೇ ಮಾತಾಡೋದು ಅದರಲ್ಲಿ ನಮ್ಮ ಅನುಷ್ಯ ಇದ್ದಾಳೆ ಆ್ಯಂಡ್ ಸೆಕೆಂಡು ನಮ್ಮ ತ್ರಿವಿಕ್ರಮ್ ಅವರು ತ್ರಿವಿಕ್ರಮ್ ಅವರು ಕೂಡ ನನಗೆ ಫ್ರಮ್ ಒಂದು ಫೋರ್ ಪರಿಚಯ ಅವರು ಕೂಡ ಆ್ಯಕ್ಚುಲಿ ತುಂಬ ತಾಳ್ಮೆ ಮನುಷ್ಯನಾಗಿ ತುಂಬಾ ಎಲ್ಲರೂ ಎಲ್ಲರ ಪಕ್ಕದಲ್ಲೂ ಒಂದು ಸಪೋರ್ಟಿವ್ ಸಿಸ್ಟಮ್ ಥರ ಆಮೇಲೆ ಎಷ್ಟು ಬೇಕು ಎಲ್ಲಿ ಬೇಕು ಅಲ್ಲಿ ಮಾತಾಡೋ ಥರ ತ್ರಿವಿಕ್ರಮ್ ಅವ್ರು ಕೂಡ ಆಡ್ತಾ ಇದ್ದಾರೆ ಡೆಫಿನೆಟ್ಲಿ ನನಗೆ ಇಬ್ಬರು ಕೂಡ ಟಾಪ್ ಫೈವಿಗೆ ಬರೋದ್ರವೂ ನನಗೆ ಬಂದರೂ ಖುಷಿ ಇದೆ ಆ್ಯಂಡ್ ಬಂದೇ ಬರ್ತಾರೆ ಡೆಫಿನೆಟ್ಲಿ ಬಿಕಾಸ್ ನನ್ನ ಫ್ರೆಂಡ್ಸ್ ಅವರು ಇನ್ನೂ ಇವಾಗ ಶುರು ಆಗಿದೆ ಗೆದ್ರು ಖುಷಿ ಅಮಿಷ ಅವ್ರಿಗೆ ಖುಷಿ ಈವನ್ ಬೇರೆ ಕಂಟೆಸ್ಟೆಂಟ್ಸ್ ಕೂಡ ಅವರವ್ರು ಇದ್ರ ರೀತಿ ನೀತಿ ತುಂಬ ಚೆನ್ನಾಗಿ ಆಡಿದ್ರೆ ಯಾರು ಗೆಲುವು ಡೆಫಿನೆಟ್ಲಿ ಇರೋರಿಗೆ ಆಗೋದು ಬಿಕಾಸ್ ಆಡಿಯನ್ಸ್ ಅಷ್ಟು ಸಪೋರ್ಟ್ ಮಾಡೇ ಮಾಡ್ತಾರೆ ಆ್ಯಂಡ್ ಬಿಗ್ ಬಾಸ್ ಕಿಚ್ಚ ಅವರು ಕೂಡ ಕ್ಲೀನಾಗಿ

ಅದ್ರ ಬಗ್ಗೆ ಏನು ಇಂಟ್ರೆಸ್ಟ್ ಇಲ್ಲ ನನ್ನ ಪ್ರಕಾರ ನೋಡೋಣ ಅಕಸ್ಮಾತ್ ಅವಳಿಗೆ ಬೆಸ್ಟ್ ಬಾಯ್ ಸಿಕ್ಕಿದ್ರೆ ಅಲ್ಲಿಂದನೇ ನನ್ನ ಖುಷಸ್ ಯಾವಾಗಲೂ ಇರುತ್ತೆ ನಿಮಗೆ ಫೇವ್ರೇಟ್ ಕಂಟ್ರೆಸ್ ಯಾರು ಅನ್ನಿಸ್ತಾ ಇದೆ ಸದ್ಯಕ್ಕೆ ಈಗ ನೋಡ್ತಾ ಇರೋದೇ ರೈಟ್ ನಮ್ಮ ಅನುಷ್ತ್ರಿವಿಕ್ರಮ್ ತ್ರಿವಿಕ್ರಮ್ ಡೆಫಿನೆಟ್ಲಿ ನಾನು ಬಿಗ್ ಬಾಸ್ಗೆ ಹೋಗಿದ್ದೀನಿ ನನ್ಗೊಂದು ಸಣ್ಣದಾಗಿನೇ ಅದ್ರ ಬಗ್ಗೆ ಗೊತ್ತಿದೆ ಯಾರಾದ್ರೂ ಒಬ್ರು ಸಡನ್ ಆಗಿ ಇನ್ನೂ ಪರಿಚಯನೇ ಆಗಿರ್ಲಿಲ್ಲ ಒಂದು ಹದಿನೈದು ದಿನ ದಿನ ಆದ್ಮೇಲೆ ಯಾರು ಹೇಳಿದ್ರೆ ಅಯ್ಯೋ ನನ್ನ ಫ್ರೆಂಡ್ ಹೇಳ್ತಿದ್ದಾರೆ ಬಿಡು ಅಂತ ಅಂತೀನಿ ಬಟ್ ಹೋಗಿದ್ದಿನೇ ಅವ್ರು ಯಾರು ಅಂತಾನೆ ಗೊತ್ತಿಲ್ಲ ಸಡನ್ ಆಗಿ ನಮಗೆ ಬೆಟ್ ಮಾಡ್ತಾರೆ ಅಂದಾಗ ಅಫ್ಕೋರ್ಸ್ ಎಮೋಷ್ನಲ್ ಆಗ್ತಾರೆ ಆ್ಯಂಡ್ ನಾನು ಡೆಫಿನೆಟ್ಲಿ ನನಗೆ ಗೊತ್ತಿದೆ ಅವಳ ಬಗ್ಗೆ ತುಂಬ ಅವಳು ಇನ್ನೋಸೆಂಟ್ ಜೊತೆಗೆ ಎಮೋಷ್ನಲ್ ಅವಳು ಅವಳಿಗೆ ನಾನೇ ಇಷ್ಟೊಂದು ಮಾಡಿದ್ರೆ ಮಾಡೋದೇ ಬಿಡ್ತಾಳೆ ಸೊ ಯಶ್ ಇಸ್ ವೆರಿ ಸ್ವೀಟ್ ಬಟ್ ಎಲ್ಲ ಗೇಮ್ ಅಂತೂ ಡೆಫಿನೆಟ್ಲಿ ಚೆನ್ನಾಗಿ ಆಡ್ತಾಳೆ ಅದ್ರ ಬಗ್ಗೆ ಡೌಟೇ ಇಲ್ಲ ಸೊ ನೋಡೋಣ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ